ಮ್ಯಾಮ್, ಈ ಮಿಷಿನು ಮಾರ್ಕೆಟಲ್ಲಿ ನಿಮಗೆ ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ಎಮ್ ಆರ್ ಪಿ ಇದೆ ಅಂತ ಹೇಳ್ಬಿಟ್ಟು ಹದಿನೈದು ಸಾವಿರ ಹದಿನಾಲ್ಕುವರೆಗೆಲ್ಲ ಮಾರ್ತಾ ಇದ್ದಾರೆ. ನಮ್ಮ ಹತ್ರ ಕೇವಲ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಇಲ್ಲಿ ಚೆನ್ನಾಗಿದೆ ಅಂತ ನನ್ನ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು. ಮೂರು ಕಾರ್ ಇದೆ, ಎರಡು ಬೈಕ್ ಇದೆ ಮೇಡಮ್.
ನೋಡಿದ್ರಾ, ಮೂರ್ ಕಾರು ಎರಡು ಬೈಕು ಸರ್ವಿಸಿಗೆ ಬಿಟ್ಟರು ಅಂತ ಹೇಳಿದ್ರೆ ಒನ್ ಟೈಮ್ಗೆ ಅಲ್ಲೇ ಹೋಯ್ತು ಏಳು ಸಾವಿರ. ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಇವಾಗ ಉಳ್ಸ್ ಉಳಿಸ್ದಂಗೆ ಆಯ್ತಲ್ಲ.
ಖಂಡಿತ ಖಂಡಿತ.
ನಿಮಗೆ ನೈನ್ ತೌಸಂಡ್ ಇದೆ. ಸೊ ಇದು ಆಫರ್, ನಾವು ಈಗ ಆಫರ್ ನಡೆಸ್ತಾ ಇದ್ದೀವಿ. ದಸರಾ ದೀಪಾವಳಿ ಬರ್ತಾ ಇದೆ, ಮತ್ತೆ ಗಣೇಶ ಹಬ್ಬ ಬರ್ತಾ ಇದೆ. ಇಲ್ಲಿ ನೋಡಿ, ಎರಡು ಬೆರಳಲ್ಲಿ ಹಿಂಗೆ ಕ್ಲೋಸ್ ಮಾಡಿದ್ರೆ ಇದು ಕ್ಲೋಸ್ ಆಗುತ್ತೆ.
ಓಕೆ,
ಕ್ಲೋಸ್ ಆದಾಗ ನೋಡಿ ನಿಮಗೆ ವೈಡ್ ಆ್ಯಂಗಲ್ ಬರುತ್ತೆ, ಹೌದಲ್ವಾ?
ಸ್ಪ್ರಿಂಕ್ಲರ್ ತರ.
ಸೊ ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿಂದ ನಮ್ಮ ಮಿಷಿನ್ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ಲಿ ಹನ್ನೆರಡು ವರ್ಷ ಸರ್ವಿಸ್ ವಾರಂಟಿ ಕೊಡ್ತೀನಿ. ಸಿಕ್ಸ್ ಮಂತ್ ಮೋಟರ್ಗೆ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಎಷ್ಟು?
ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಫ್ಲೋರ್ ಆಗಿರ್ಬೋದು, ಸಿಟ್ಔಟ್ ಆಗಿರ್ಬೋದು, ಸಿಂಟ್ಯಾಕ್ಸ್ ಆಗಿರ್ಬೋದು, ರೇಲಿಂಗ್ಸ್ ಆಗಿರ್ಬೋದು, ಶಟರ್ಸ್ ಆಗಿರ್ಬೋದು, ಮನೆ ಕ್ಲೀನ್ ಮಾಡೋದಕ್ಕೆ, ಸೊ ಇಂಟರ್ಲಾಕ್ ಕ್ಲೀನ್ ಮಾಡಿ ಎವ್ರಿ ಒನ್ ಏನು ಬೇಕಾದರೂ ನೀವು ಇದನ್ನ ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಓಕೆ.
ಈಗ ಅದು ಇಲ್ವಾ, ನಿಮ್ಮ ಮನೇಲಿ ಹಸು ದನ ಕೊಟ್ಟಿಗೆ ಇದೆಯಾ, ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಹೈನುಗಾರಿಕೆ ಇದೆಯಾ, ಕುರಿ ಸಾಕಿದ್ದೀರಾ, ಕೋಳಿ ಸಾಕಿದ್ದೀರಾ, ಅದನ್ನ ಪಾಟ್ರಿ ಇದೆಯಾ, ಅದನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಯೂಸ್ ಮಾಡ್ಕೋಬೋದು.
ಓಕೆ.
ಹಸು ಮೈ ತೊಳೆಯೋಕ್ಕೆ ಹಸು ಮೈ ತೊಳೆಯೋಕ್ಕೂ ವಾಶ್ ಮಾಡ್ಕೋಬೋದು ವೈಡ್ ಆ್ಯಂಗಲಲ್ಲಿ. ಕೊಟ್ಟಿಗೆ ತೊಳೆಯೋಕ್ಕೂ ಯೂಸ್ ಮಾಡ್ಕೋಬೋದು, ಫ್ಲೋರ್ ಕ್ಲೀನಿಂಗು ಯೂಸ್ ಮಾಡ್ಕೋಬೋದು. ಸೊ ಎಲ್ಲ ಕ್ಲೀನಿಂಗ್ ಯೂಸ್ ಮಾಡ್ಕೋಬೋದು.
ಅಂದ್ರೆ ಆಲ್ರೆಡಿ ಇಷ್ಟಕ್ಕೆ ಕ್ಲೀನ್ ಆಗೋಯ್ತು. ಇಲ್ಲೊಂದ್ ಸ್ವಲ್ಪ ಡಸ್ಟ್ ಇತ್ತಲ್ಲ, ಈ ಫೋರ್ಸಿಗೆನೆ, ವಾಟರ್ ಫೋರ್ಸಿಗೆನೆ.
ಹೌದು, ಇದು ಬರೇ ಡಸ್ಟ್ ಕ್ಲೀನ್ ಆಗಿದೆ ನಿಮಗೆ. ಮೈಕ್ರೋ ಡಸ್ಟ್ ನಿಮಗೆ ಹೋಗ್ಬೇಕಂದ್ರೆ ಈ ರೀತಿ ಒಂದು ಫಾರ್ಮ್ ಕೆನನ್ ಕೊಡ್ತೀವಿ ನಾವು. ಸೊ ಈ ಒಂದು ಫಾರ್ಮ್ ಕೆನನಲ್ಲಿ ಅಪ್ ಟು ನೀವು ಎರಡರಿಂದ ಮೂರು ಕಾರ್ ವಾಶ್ ಮಾಡ್ಬೋದು, ಡಿಪೆಂಡ್ ಅಪಾನ್ ನಿಮ್ಮ ಯೂಸೇಜ್.
ಆತ್ಮೀರೇ, ಎಲ್ರಿಗೂ ನಮಸ್ಕಾರ. ನೀನು ನೋಡ್ದಂಗೆ Nandini Akash twenty four into bar seven ಎಲ್ಲಿರ್ತಾರೆ? ಆನ್ ರೋಡಲ್ಲೇ ಇರ್ತಾರೆ. ಅದರಲ್ಲೂ ನಮ್ಮ ರಥ ಯಾವಾಗಲೂ ನಮ್ಮ ಜೊತೆಯಾಗಿರುತ್ತೆ. ನಾವೊಂದ್ಸಲ ಹೊರಗಡೆ ಹೋಗ್ಬೇಕು ಅಂತ ಹೇಳಿದರೆ ಸರ್ವಿಸಿಗೆ ಬಿಟ್ಟರೆ ಮಿನಿಮಮ್ ಅಂತ ಹೇಳಿದ್ರು ಈ ಕಾರ್ ವಾಶ್ಗೆ ಸಾವಿರದಿಂದ ಸಾವಿರದ ಆರುನೂರು ರೂಪಾಯಿ ಕೇಳ್ತಾರೆ. ಪ್ರತಿ ಸಲನೂ ಕೂಡ ನಾವೆಲ್ಲಿ ತರೋಣ ಸಾವಿರದಿಂದ ಸಾವಿರದ ಆರುನೂರು ರೂಪಾಯಿ. ಹಾಗಾಗಿ ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೆ ನಮ್ದೊಂದು Car washer ತಗೊಳ್ಳೋಣ ಅಂತ ಹೇಳಿ ಲೊಕೇಶನ್ ಹುಡುಕೊಂಡು ನಾನು ವಿಡಿಯೋ ನೋಡ್ಕೊಂಡು ಬಂದಿದ್ದೀನಿ. ಎ ಎಸ್ ಪ್ರೈಮ್ ಅಂತ ಈ ಲೊಕೇಶನಿಗೆ ಬಂದಿದ್ದೀನಿ. ಈ ಲೊಕೇಶನ್ ಬಂದ್ಬಿಟ್ಟು ರಾಜಾಜಿನಗರದ ಹತ್ರ ಬರುತ್ತೆ ಎಕ್ಸಾಕ್ಟಾಗಿ. ಬಟ್ ಇದೊಂದು ರೀತಿಯಾಗಿ ಹೋಲ್ಸೇಲ್ ಅಂಗಡಿ. ಇಲ್ಲಿ Car washer ಜೊತೆಗೆ ಬೇರೆ ಬೇರೆ ಐಟಮ್ ಕೂಡ ಇಟ್ಟಿದ್ದಾರೆ. ಏನೇನಿದೆ ಅಂತ ಗೊತ್ತಿಲ್ಲ, ಕೇಳೋಣ ಬನ್ನಿ. ಒಂದು ನಿಮಿಷ ಮೈಕ್ ಹಾಕ್ಬಿಡ್ತೀನಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮ್ಯಾಮ್, ನನ್ನ ಹೆಸರು ಅಸದ್ ಅಂತ ಹೇಳ್ಬಿಟ್ಟು.
ಆಜಾದ್ ಬೈ, ನನ್ಗಿವತ್ತು ದೇವ್ರ ಥರ ಸಿಕ್ಬಿಟ್ಟಿದ್ದೀರಿ. ಪ್ರತಿ ಸಲ ಸರ್ವಿಸಿಗೆ ಬಿಟ್ಟಾಗ್ಲೂ ಸಾವಿರದಿಂದ ಸಾವಿರದ ಆರುನೂರು ರೂಪಾಯಿ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ನಾನು ಈ ಥರ ವಿಡಿಯೋಸ್ನ ನಿಮ್ಗೆ ತುಂಬ ನೋಡಿದ್ದೆ, ತುಂಬ ಸರ್ಚ್ ಮಾಡಿದೆ, ನನಗೂ ಒಂದು Car washer ಬೇಕು ಅಂತ ಹೇಳಿ. ನಿಮ್ಮಲ್ಲಿ ನನ್ನ ಕಾರ್ಗೆ ಯಾವ ಸೆಟ್ ಆಗುತ್ತೆ, ಯಾವ ವಾಷರ್ ತೊಗೊಂಡು ಹೋಗ್ಬೋದು, ಅದ್ರ ಜೊತೆಗೆ ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ಯಾವೆಲ್ಲ ವೆರೈಟೀಸ್ ಇದೆ?
ಮ್ಯಾಮ್, ನಮ್ಮ ಹತ್ರ ಒನ್ ಥರ್ಟಿ ಬಾರಿಂದ ಸ್ಟಾರ್ಟ್ ಆಗುತ್ತೆ ಪ್ರೆಷರ್ ವಾಷರ್ಸು. ಸೊ ನಿಮಗೆ ಎಂಟೈರ್ ರೇಂಜ್ ಇಡೀ ಕಮರ್ಷಿಯಲ್ವರೆಗೂ ನಮ್ಮ ಹತ್ರ ಸೆಗ್ಮೆಂಟ್ಗೆ ಮಿಷಿನ್ ಇದೆ.
ಓಕೆ.
ಸೊ ಬೇಸಿಕ್ ಮಾಡಲ್ ನೋಡ್ತಾ ಇರ್ಬೋದು, ಇಲ್ಲಿ ನಾಲ್ಕರಿಂದ ಐದು ಮಾಡಲ್ ನಾನು ಇಲ್ಲಿ ಇಟ್ಟಿದ್ದೀನಿ.
ಹ್ಞೂ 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 ನಾಲ್ಕರಿಂದ ಐದು ಮಾಟಲ್ಲ.
ಸೊ ಇದರಲ್ಲಿ ನಿಮಗೆ ನಾರ್ಮಲ್ ಐದು ಮಾಡಲ್ ಇದು ಬೇಸಿಕ್ಸ್
ಅಂದರೆ ನನಗೆ ಇಷ್ಟೊಂದು ಆಪ್ಷನ್ ಕೊಟ್ಟರೆ ಬೇಸಿಕಲ್ಲಿ ನಾನು ಯಾವ್ದು ತಗೊಳ್ಳಿ, ಯಾವ್ದು ಬಿಡಲಿ ಹಾಗಾದರೆ?
ಮ್ಯಾಮ್. ನಿಮಗೆ ಎಲ್ಲ ಪ್ರೆಷರ್ ವಾಷರು ಚೆನ್ನಾಗಿದೆ. ಸೊ ನಿಮಗೆ ಕಾರಿಗೆ ಸೂಟ್ ಆಗದಂಗೆ ಒಂದು ಮಿಷಿನ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ಅದರಲ್ಲಿ ನಿಮಗೆ ಫಾರ್ಮ್ ವಾಷಿಂಗು, ಪ್ರೆಷರ್ ವಾಷರ್, ನಿಮಗೆ ವಾಟರ್ ವಾಶು, ಫಾರ್ಮಿಂಗು ಎಲ್ಲ ಅದರಲ್ಲೇ ಕಂಪ್ಲೀಟ್ ಆಗಬೇಕು. ಸೊ ಆ ಥರ ಒಂದು ನಿಮಗೆ ಮಿಷಿನಲ್ಲಿ ಫಾರ್ಮ್ ಕೆನನ್ ಜೊತೆ ನಾನು ಮಾಡಿ ನಿಮಗೆ ಕೊಡ್ತೀನಿ.
ಓಕೆ,
ಸೊ ಸ್ಟಾರ್ಟಿಂಗ್ ರೇಂಜ್ ಬಂದುಬಿಟ್ಟು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿಂದ ನಮ್ಮ ಮಿಷಿನ್ ಸ್ಟಾರ್ಟ್ ಆಗುತ್ತೆ.
ನಾಲ್ಕೂವರೆ ಸಾವಿರ.
ಒನ್ ತರ್ಟಿ ಬಾರ್ ಇದು ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಲೈಕ್ ಇದು ಎಮ್ ಆರ್ ಪಿ ಬಂದ್ಬಿಟ್ಟು ನಿಮಗೆ ನೈನ್ ತೌಸಂಡ್ ಇದೆ. ಸೊ ಇದು ಆಫರ್, ನಾವು ಈಗ ಆಫರ್ ನಡೆಸ್ತಾ ಇದ್ದೀವಿ. ದಸರಾ, ದೀಪಾವಳಿ ಬರ್ತಾ ಇದೆ, ಮತ್ತು ಗಣೇಶ ಹಬ್ಬ ಬರ್ತಾ ಇದೆ. ಸೊ ಹಬ್ಬದ ಪ್ರಯುಕ್ತ ಇದು ಇಡೀ ಸೀಸನ್ವರೆಗೂ ನಾವು ಈಗ ಆಫರ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹಂಗಾರೆ ನಂದಿನಿಗೆ ಇವತ್ತು ಲಡ್ಡು ಬಂದು ಬಾಯಿಗೆ ಬಿತ್ತು. ಒಂಬತ್ತು ಸಾವಿರ ರೂಪಾಯಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದು. ಸೊ ಇದರಲ್ಲಿ ಕಂಪ್ಲೀಟ್ ನಿಮಗೆ ಫಾರ್ಮ್ ಸೋಪ್ ಡಿಸ್ಪೆನ್ಸರ್ ಇರುತ್ತೆ ನಿಮಗೆ. ಸೊ ಏಯ್ಟ್ ಮೀಟರ್ ಹೋಸ್ ಇರುತ್ತೆ. ಸೊ ಮತ್ತೆ ನಿಮಗೆ ಶಾರ್ಟ್ ಗನ್ ಕೂಡ ಇರುತ್ತೆ, ಮತ್ತೆ ಇನ್ಲೆಟ್ ಪೈಪ್ ಇರುತ್ತೆ, ಇನ್ಲೆಟ್ ಫಿಲ್ಟರ್ ಇರುತ್ತೆ, ಮತ್ತೆ <clears throat> inlet connector ಕೂಡ ಇದರಲ್ಲೇ ನಾವು ಇನ್ಕ್ಲೂಡಿಂಗ್ ಫುಲ್ ಕೊಡ್ತಾ ಇದೀವಿ. ನೀವೇನಿಲ್ಲ, ಜಸ್ಟ್ ತೊಗೊಂಡೋಗಿ ಪ್ಲಗ್ ಆ್ಯಂಡ್ ಪ್ಲೇ you ಮಾಡಿ ಯೂಸ್ ಮಾಡೋದು.
ಓಕೆ
ಸೊ ಯೂಸ್ ಮಾಡೋದು ನಿಮಗೆ ಕಂಪ್ಲೀಟ್ಲಿ ತೋರಿಸ್ಕೊಡ್ತೀನಿ. ಸೊ ಒನ್ ತರ್ಟಿ ಬಾರ್ ಆಯಿತು, ನಿಮಗೆ ಒನ್ ಫಾರ್ಟಿ ಬಾರ್ ಇದೆ, ಒನ್ ಫಿಫ್ಟಿ ಬಾರ್ ಇದೆ, so one fifty five bar ಇದೆ.
Okay
ಸೊ ನಾವು ಕೊಡೋ ಪ್ರೈಸು ಎಂಟೈರ್ ಕರ್ನಾಟಕದಲ್ಲಿ ನೀವು ಎಲ್ಲಿ ನೋಡಿದ್ರು ಒಂದು ಕಾಂಪಿಟೇಟಿವ್ ಪ್ರೈಸ್ ಇರುತ್ತೆ. ಸೊ ನಾನು ಚಾಲೆಂಜ್ ಮಾಡಿರ್ತೀನಿ, ನಾವು ಕೊಡೋ ಪ್ರೈಸು ನಿಮ್ಗೆ ಎಲ್ಲಾದರೂ ಬೀಟ್ ಮಾಡಿದ್ರೆ ಬೇಕಂದ್ರೆ ಹೇಳಿ, ಅದಕ್ಕಿಂತ ನಾನು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಮಾಡ್ಕೊಡ್ತೀನಿ. ಸೊ ನಾವು ಕೊಡ್ತಾ ಇರೋ ಪ್ರೈಸು ಎಂಟೈರ್ ರೇಂಜಲ್ಲಿ ಒನ್ ತರ್ಟಿ ಬಾರ್ ಆಗಿರ್ಬೋದು, ಒನ್ ಫಾರ್ಟಿ ಬಾರ್ ಆಗಿರ್ಬೋದು, ಒನ್ ಫಿಫ್ಟಿ ಬಾರ್ ಆಗಿರ್ಬೋದು, ಒನ್ ಫಿಫ್ಟಿ ಫೈವ್ ಬಾರ್ ಆಗಿರ್ಬೋದು.
ಏನು ಬಾರ್ ಬಾರ್ ಅಂದರೆ?
ಸೊ ಅದು ಪ್ರೆಷರ್ ಬರುತ್ತೆ ಮೇಡಮ್.
ಓಕೆ,
ಸೊ ಎಷ್ಟು ಪ್ರೆಷರ್ ಇರೋದು ಮಿಷಿನ್ ಇರುತ್ತೆ ಅದು. ಈಗ ನೀವು ಮಾರ್ಕೆಟಲ್ಲಿ one fifty bar pressure washer ಒಂಬತ್ತರಿಂದ ಹತ್ತು ಸಾವಿರವರೆಗೂ ಮಾರ್ತಾ ಇದ್ದಾರೆ. ಸೊ ನಮ್ಮ ಹತ್ರ ಬರೀ ಕೇವಲ ಆರು ಸಾವಿರದ ಐನೂರು ರೂಪಾಯಿ ಮಾತ್ರ.
ಅಷ್ಟು ಕಡಿಮೆ ಬೆಲೆಗೆ
ಸೊ ನಾವು ಫುಲ್ ಕಾಂಪಿಟೇಟಿವ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ
ಸರ್? ಅಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಕ್ವಾಲಿಟಿ ವೈಸ್ ಹೇಗಿರುತ್ತೆ ಅಂತ ಹೇಳಿ ನನಗೂ ಡೌಟ್ ಇದೆ.
ಮ್ಯಾಮ್. ಕ್ವಾಲಿಟಿ ಬಗ್ಗೆ ನೀವು ಬಂದರೆ ಸೊ ಕಂಪ್ಲೀಟ್ಲಿ ಹನ್ನೆರಡು ವರ್ಷ ಸರ್ವಿಸ್ ವಾರಂಟಿ ಕೊಡ್ತೀನಿ. ಸಿಕ್ಸ್ ಮಂತ್ ಮೋಟರ್ಗೆ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಎಷ್ಟು ಸರ್?
ಹನ್ನೆರಡು ವರ್ಷ ಸರ್ವಿಸ್ ವಾರಂಟಿ ಮತ್ತು six months motor winding replacement guarantee ಕೊಡ್ತೀನಿ.
ಹನ್ನೆರಡು ವರ್ಷ ಯಾವುದೇ ಪ್ರಾಡಕ್ಟಿಗೆ ಕೊಡಲ್ವಲ್ಲ ಸರ್?
ಹೌದು ಮೇಡಮ್. ಮೇಡಮ್ ಕೊಟ್ಟರು ಅದಕ್ಕೆ ಸರ್ವಿಸ್ ಅಂತ ಕೊಡಬೇಕು. ಈಗ ನೀವು ಯಾವುದಾದ್ರು ದೊಡ್ಡ ದೊಡ್ಡ ಕಂಪ್ನಿ ನೋಡ್ತೀರಾ, ಸೊ ಪ್ರಾಡಕ್ಟ್ ನೀವು ಪರ್ಚೇಸ್ ಆದಮೇಲೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಏನು ಮಾಡ್ತಾರೆ ನಿಮಗೆ, ಸರ್ ಇದು ಮಾಡೆಲ್ ಸ್ಟಾಪ್ ಆಗಿದೆ ಮೇಡಮ್, ನಿಮಗೆ ಸ್ಪೇರ್ ಸಿಗ್ತಾ ಇಲ್ಲ, ಸೊ ಹೊಸ ಮಾಡಲ್ ತೊಗೊಂಬಿಡಿ, ಹಿಂಗೆ ಕನ್ವಿನ್ಸ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಸೊ ನಾವು ಕೊಡ್ತಕ್ಕಂಥ ಪ್ರಾಡಕ್ಟು ನಿಮಗೆ ವರ್ತ್ ಅನಿಸ್ಬೇಕು. ನೀವು ಮೂರ್ನಾಲ್ಕು ವರ್ಷ ಯೂಸ್ ಮಾಡಿ ಏನೋ ಮೈನರ್ ಪ್ರಾಬ್ಲಮ್ ಬಂದರೂ ಅದು ರಿಪೇರ್ ಆಗಿರಬೇಕು. ಸೊ ರಿಪೇರ್ ಆದರೆ ಅದು ನಿಮಗೆ ವರ್ತ್ ಅನಿಸುತ್ತೆ. ನೀವು ನೀವು ಯೂಸ್ ಮಾಡಿದ್ರೆ ಇನ್ನೊಬ್ರಿಗೂ ಹೇಳ್ತೀರಾ. ಸೊ ಅದಕ್ಕೋಸ್ಕರ ನಮ್ಮ ಕಾನ್ಸೆಪ್ಟ್ ಏನಂದರೆ ಒಂದು ಕಡಿಮೆ ಬಜೆಟಲ್ಲಿ ಲಾಂಗ್ ಲೈಫ್ ಬರಬೇಕು ಅಂತ ಒಂದು ಪ್ರಾಡಕ್ಟ್ನ ಜನರಿಗೆ ಪ್ರೊವೈಡ್ ಮಾಡ್ಬೇಕಂತ ಹೇಳ್ಬಿಟ್ಟು.
ಓಕೆ, ಇದ್ರದ್ದೆಲ್ಲ ಲೆಂತ್ ಕೆಪಾಸಿಟಿ ಎಲ್ಲ ಎಷ್ಟು ಬರುತ್ತೆ ಸರ್?
ಸೊ ಸೊ ನಿಮಗೆ ಮ್ಯಾಮ್ ಸೆವೆನ್ ಮೀಟ್ರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ pipe. So eight metre, ten metre, twelve ಮೀಟರ್ಸ್ವರೆಗೂ ನಿಮಗೆ ಪೈಪು ನಾವು ಕೊಡ್ತೀವಿ.
ಓಕೆ,
ಯಾವ್ಯಾವ ಮಿಷಿನ್ ಇರುತ್ತೆ ಆ ಮಿಷಿನ್ ಮೇಲೆ ನಿಮಗೆ ತಕ್ಕಂತೆ ಮೀಟರ್ ಪೈ ಪೈಪು ನಿಮಗೆ ಸಿಗುತ್ತೆ.
ಓಕೆ.
ಸೊ ಈ ಮಾಡಲ್ ನೀವು ಟ್ರಾಲಿ ತೋರಿಸ್ತಾ ಇರ್ಬೋದು.
ವಾವ್, ಏನ್ ಸರ್ ಒಂದು ಟಾಯ್ ತರ ಇದೆ, ಏನ್ ಸಖತ್ತಾಗಿದೆ ನೋಡಿ.
ಸೊ ಮಾರ್ಕೆಟಲ್ಲಿ ಹೌದು ಮ್ಯಾಮ್ ಮ್ಯಾಮ್ ಈ ಮಿಷಿನು ಮಾರ್ಕೆಟಲ್ಲಿ ನಿಮಗೆ ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ಎಮ್ ಆರ್ ಪಿ ಇದೆ ಅಂತ ಹೇಳ್ಬಿಟ್ಟು ಹದಿನೈದು ಸಾವಿರ ಹದಿನಾಲ್ಕುವರೆಗೆಲ್ಲ ಮಾರ್ತಾ ಇದ್ದಾರೆ. ನಮ್ಮ ಹತ್ರ ಕೇವಲ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಏನ್ ಸರ್ ಅಷ್ಟು ಕಡಿಮೆ ಬೆಲೆಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾ ಇದ್ದೀರಲ್ಲ
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್, ನಾನು ಹೇಳ್ತಾ ಇದೀನಲ್ಲ, ನಮ್ಮ ಇಡೀ ಕರ್ನಾಟಕದಲ್ಲೇ ನಮ್ಮ ಚಾಲೆಂಜಿಂಗ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಬೀಟ್ ಮಾಡಿದ್ರೆ ನಮಗೆ ತೊಗೊಂಬಂದು ತೋರಿಸಿ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ನಾನು ಡಿಸ್ಕೌಂಟ್ ಮಾಡಿ ನಿಮಗೆ ಮತ್ತೆ ಮಿಷಿನ್ ಫ್ರೀ ಕೊಡ್ತೀನಿ.
ಸರ್. ಯಾರಿಗೆ ಕೊಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನನಗೆ ಅಂತೂ ಕೊಡ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್ ಕೊಡ್ತೀನಿ.
ಓಕೆ,
ಬನ್ನಿ, ತಡ ಮಾಡ್ದಲ್ಲೇ ನಿಮಗೆ ಇದರಲ್ಲಿ ಯಾವ ರೀತಿ ಇದನ್ನು ಫಿಟ್ ಮಾಡಬೇಕು, ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅದನ್ನು ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಅಂದ್ರೆ ನನಗೆ ಡೆಮೋ ತೋರಿಸ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ಕೊಡ್ತೀನಿ ಮ್ಯಾಮ್.
ನನ್ಗೆ ಡೆಮೋ ಬೇಕಿತ್ತು ಸರ್ ಮನೆಗೆ ಹೋಗಿ.
ನಿಮ್ಗಂತ ಅಲ್ಲ, ಯಾವುದೇ ಕಸ್ಟಮರ್ ನಮ್ಮ ಸ್ಟೋರಿಗೆ ಬರಲಿ, ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಫಸ್ಟು ಟಚ್ ಆ್ಯಂಡ್ ಫೀಲ್ ಮಾಡಿ ಅವ್ರಿಗೆ ಪ್ರಾಡಕ್ಟ್ನ ಡೆಮೋ ಕೊಡ್ತೀವಿ.
ಓಕೆ
ಅವ್ರು ಸ್ಯಾಟಿಸ್ಫೈಡ್ ಆದರೆ ಮಾತ್ರ ಪ್ರಾಡಕ್ಟ್ನ ತೊಗೊಂಡು ಹೋಗ್ಬೋದು.
ಓಕೆ, ಅಂದ್ರೆ ಡೆಮೋ ನೋಡ್ಬೋದು ಪ್ರತಿಯೊಬ್ಬರು ಬಂದವರು.
ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು ಹೌದು
ಓಕೆ, ಕೆಲವೊಂದು ಪ್ರಾಡಕ್ಟಿಗೆ ಡೆಮೋನೇ ತೋರಿಸಲ್ಲ, ಆದ್ರೆ ನೀವು ಡೆಮೋ ತೋರಿಸ್ತಾ ಇದ್ದೀರಲ್ಲ.
ಹೌದು ಮೇಡಮ್, ನೀವು ಯಾವುದೇ ಪ್ರಾಡಕ್ಟ್ ನಮ್ಮ ಎಂಟೈರ್ ಎ ಎಸ್ ಪ್ರೈಮಲ್ಲಿ ಯಾವುದೇ ಪ್ರಾಡಕ್ಟ್ ತೊಗೊಳ್ಳಿ, ಲೈವ್ ಡೆಮೋ ಇರುತ್ತೆ. ಅದು ಯಾವುದೇ ಆಗಿರ್ಬೋದು, ಲೈವ್ ಡೆಮೋ ತೋರಿಸ್ತೀವಿ. ನೀವು ಸ್ಯಾಟಿಸ್ಫೈಡ್ ಆದರೆ ಮಾತ್ರ ನೀವು ಪರ್ಚೇಸ್ ಮಾಡ್ಬೋದು.
ಓ, ನಿಮ್ಮಲ್ಲಿ ತುಂಬಾ ಪ್ರಾಡಕ್ಟ್ ಇದೆ. ನಾನು ಬಂದಾಗಲ್ಲಿ ಹೊರಗಡೆ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ನೋಡಿದೆ.
ಹೌದು ಮ್ಯಾಮ್, ಹೌದು ಮ್ಯಾಮ್.
ಓಕೆ, ನೋಡೋಣ ಡೆಮೋನ. ಸರ್, ಇಷ್ಟೊಂದು ಪ್ರಾಡಕ್ಟ್ ಇದೆಯಲ್ಲ, ನಿಮ್ದೇನು ಹೋಲ್ಸೇಲ ಸರ್?
ಮ್ಯಾಮ್ ನಾವು ಹೋಲ್ ಹೋಲ್ಸೇಲು ಕೊಡ್ತೀವಿ, ರೀಟೇಲ್ ಕೊಡ್ತೀವಿ. ಈಗ ನಮ್ಮ ಹತ್ರ ಒಂದು ಟೆನ್ ಪೀಸ್ ಬೇಕಂತ ರಿಕ್ವೈರ್ಮೆಂಟಿಗೆ ಬಂದರೆ ಡಿಸ್ಟಿಕ್ಕು ತಾಲೂಕು ವೈಸ್ ಎಲ್ಲ ಡೀಲರ್ಸ್ ಎಲ್ಲ ಬರ್ತಾರೆ. ಸರ್ ನಮಗೆ ಡೀಲರ್ಶಿಪ್ ಬೇಕು, ಫ್ರಾಂಚೈಸೀಸ್ ಬೇಕು ಅಂತ ನಾವು ಐದು ಪೀಸ್ ಹತ್ತು ಪೀಸು ಕೂಡ ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ. ಕಸ್ಟಮರ್ ಆಸ್ ಎ ಕಸ್ಟಮರ್ ಬಂದು ಕೇಳಿದ್ರು ಸೇಮ್ ಅದೇ ಪ್ರೈಸಲ್ಲೂ ಅವ್ರಿಗೂ ಕೂಡ ಕೊಡ್ತೀವಿ. ಸೊ ಹೋಲ್ಸೇಲ್ ಏನು ಕೊಡ್ತಾ ಇದ್ದೀವಿ ಅದೇ ರೇಟಲ್ಲಿ ನಾವು ರೀಟೇಲಲ್ಲೂ ಕೊಡ್ತಾ ಇದ್ದೀವಿ.
ಓ ಗ್ರೇಟ್. ಓಕೆ, ಹಾಗಾದ್ರೆ ನಾವಿಲ್ಲಿ ಡೆಮೋ ನೋಡಿ ಯೂಸರ್ ಫ್ರೆಂಡ್ಲಿ ಥರ ಹೌದಾ ಇಲ್ವಾ ಅಂತ ನೋಡಿ ಟೆಸ್ಟ್ ಮಾಡಿ ತಗೋಬಹುದು. ಆ ಆಪ್ಷನ್ ಕೂಡ ಕೊಡ್ತಾ ಇದ್ದೀರಾ ಸರ್.
ಹೌದು ಮ್ಯಾಮ್, ಹೌದು ಹೌದು.
ನಂದು ಇರ್ಟಿಗ ನನ್ನ ಗಾಡಿ ನೋಡ್ಬೋದು ನೀವು.
ಹ್ಞೂ ಹ್ಞೂ
ಇದಕ್ಕೆ ಯಾವ ಸೆಟ್ ಆಗುತ್ತೆ, ಯಾವುದನ್ನ ಡೆಮೋ ಕೊಡ್ತಾ ಇದ್ದೀರಾ ನೀವು ಇವಾಗ?
ಮ್ಯಾಮ್ ಒನ್ ತರ್ಟಿ ಬಾರಿಂದನೇ ಸ್ಟಾರ್ಟ್ ಆಗುತ್ತೆ. ಸ್ಪೆಷಲಿ ನಿಮಗೋಸ್ಕರ ಒಂದು ಒನ್ ಫಾರ್ಟಿ ಬಾರ್ ನಾನು ಪ್ರೆಷರ್ ತೋರಿಸ್ತೀನಿ.
ಓಕೆ
ಇದರಲ್ಲಿ ಏನಂದರೆ ಈ ಮಿಷಿನಲ್ಲಿ ಇನ್ಕ್ಲೂಡಿಂಗ್ ಕಾಂಬೋ ನಿಮಗೆ ದೊಡ್ಡ ಫಾರ್ಮ್ ಕೆನನು ಪ್ಲಸ್ ನಾವೊಂದು ಲಿಕ್ವಿಡ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀನಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ಆ ಲಿಕ್ವಿಡ್ ಕೂಡ ನಿಮಗೆ ನಾನು ಇದರಲ್ಲಿ ಆಫರ್ ಮಾಡಿ ಕೊಡ್ತೀನಿ.
ಓಕೆ,
ಸೊ ನೋಡಿ, ಆ ಒಂದು ಲಿಕ್ವಿಡ್ ಇದ್ದರೆ ನೀವು ಒಂದು ಮೋರ್ ದೆನ್ ತರ್ಟಿ ಟೈಮ್ಸ್ ನೀವು ಇದರಲ್ಲಿ ಕಾರ್ನ ಫಾರ್ಮಿಂಗ್ ಮಾಡ್ಕೋಬೋದು.
ಹ್ಞೂ ತರ್ಟಿ ಟೈಮ್ಸ್.
ಹೌದು, ಒಂದು ಸತಿ ನೀವು ಸರ್ವಿಸ್ ಸ್ಟೇಷನ್ಗೆ ಹೋದರೆ ನಾನ್ನೂರಿಂದ ಐನೂರು ರೂಪಾಯಿ ಬರೀ ಫಾರ್ಮಿಂಗ್ ತೊಗೊಂಡ್ಬಿಡ್ತಾರೆ ಅಲ್ವಾ?
ಓ ಕರೆಕ್ಟ್. ಹಾಂ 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 ಕಂಪ್ಲೀಟಾಗಿ ನಾವು ಮಾಡ್ಬೇಕಂತ ಹೇಳಿದ್ರೆ ಮಿನಿಮಮ್ ಅಂದರೆ ಸಾವಿರ ರೂಪಾಯಿ ಬೇಕು.
ಸೊ ಬನ್ನಿ, ನಿಮಗೆ ತಡ ಮಾಡ್ದಲೆ ಸಾವಿರ ರೂಪಾಯಿ ಬೇಕೇ ಬೇಕು. ನೀವು ಡೀಟೇಲಿಂಗ್ ಮಾಡಿಸ್ತೀರಾ ಅಂದರೆ ಸೊ ನಮ್ಮಲ್ಲಿ ನಿಮಗೆ ಕಾಂಬೋ ಪ್ಯಾಕು ಸಿಗುತ್ತೆ. ನೀವು ಪ್ರೆಷರ್ ವಾಷರ್ ತೊಗೊಳ್ತಾ ಇದ್ದೀರಾ, vacuum cleaner ಕೂಡ ಇದೆ.
ಓ
ಸೊ ಅದರಲ್ಲಿ ನೀವು ಕಾರ್ನ ಡೀಟೇಲಿಂಗ್ ಮಾಡ್ಕೋಬೋದು. ಕಾರ್ ಅಂತಾನೆ ಅಲ್ಲ, ಮನೆಯಲ್ಲಿ ಸೋಫಾ, ಬೆಡ್ಡು, ಕಾರ್ಪೆಟು ಅದರಲ್ಲೂ ಕೂಡ ನೀರು, ಟೀ, ಕಾಫಿ ಏನಾದರೂ ಚೆಲ್ಲಿದ್ರೆ up to ninety nine percent suck ಮಾಡಿಕೊಡುತ್ತೆ.
ಓಕೆ
ಈವನ್ ಟಿಶ್ಯೂ ಪೇಪರ್ ಇಟ್ಟರು ನಿಮಗೆ ಒದ್ದೆ ಆಗಲ್ಲ. ಅದು ಕೂಡ ನಿಮಗೆ ಲೈವ್ ಡೆಮೋ ನಿಮಗೆ ಪ್ರೂಫ್ ಕೂಡ ತೋರಿಸ್ಕೊಡ್ತೀನಿ.
ಓ ಓಕೆ, ಅಂದರೆ ಟೂ ಇನ್ ಒನ್ ಥರ ಇವಾಗ ಕಾರ್ಗೂ ಆಗುತ್ತೆ, ಮನೆಗೂ ಆಗುತ್ತೆ.
ಟೂ ಇನ್ ಒನ್. ಕೂಡ ಮಾಡ್ಕೋಬೋದು. ಮನೆಗೂ ಆಗುತ್ತೆ, ಕಾರ್ಗೂ ಆಗುತ್ತೆ, ಆಫೀಸ್ಗೂ ಆಗುತ್ತೆ.
ಹ್ಮ್ ಹ್ಮ್
ಮನೆಯಲ್ಲಿ ಬಂದ್ರೆ ನಿಮಗೆ ಹೆಂಚಿನ ಮನೆ ಆಗಿರ್ಲಿ, ಶೀಟ್ ಮನೆ ಆಗಿರ್ಲಿ, ಆರ್ ಸಿ ಸಿ ಮನೆ ಆಗಿರ್ಲಿ, ಎಲ್ಲದಕ್ಕೂ ಆಗುತ್ತೆ.
ಹ್ಮ್ ಓಕೆ, ಇವಾಗ ಡೆಮೋ ನೋಡೋಣ.
ಹೌದು ಮ್ಯಾಮ್.
ನಾನಂತೂ ರೆಡಿ ಆಗಿದ್ದೀನಿ. ಹೇಗೆ ಸರ್?
ಹ್ಞೂ ತೋರಿಸ್ತೀನಿ ಮ್ಯಾಮ್.
ಎಸ್.
ಸೊ ಇದು ಫುಟ್ಬಾಲ್ ಇರುತ್ತೆ, ಇದು ಪೈಪ್ ಎಲ್ಲ ಸೆಟ್ ನಾವು ಕೊಟ್ಟಿರ್ತೀವಿ. ಈ ರೀತಿ ಒಂದು ಡ್ರಮ್, ಡ್ರಮ್ಮಲ್ಲಿ ನೀರಿರುತ್ತೆ ನೋಡಿ, ಈ ಡ್ರಮ್ಮಲ್ಲಿ ನೀರಿದೆ. ಸೊ ನೀವು ಇದ್ರಲ್ಲಿ ಇದನ್ನ ನೀವು ನಿಮ್ಮ ಸಿಂಟ್ಯಾಕ್ಸಲ್ಲೂ ಹಾಕ್ಕೋಬೋದು, ನಿಮ್ಮ ಸಂಪಲ್ಲೂ ಹಾಕ್ಕೋಬೋದು.
ಹ್ಮ್
ಡೈರೆಕ್ಟ್ ಟ್ಯಾಪಿಗೆ ಹಾಕ್ತೀರಾ ಅಂದ್ರೆ ಫುಟ್ಬಾಲ್ನ ರಿಮೂವ್ ಮಾಡಿಬಿಟ್ಟು ಡೈರೆಕ್ಟ್ ಟ್ಯಾಪ್ಗೂ ಕೂಡ ಹಾಕ್ಬೋದು.
ಓಕೆ,
ಇದು ಇನ್ಲೆಟ್ ಫಿಲ್ಟರು, ಕ್ರಿಸ್ಟಲ್ ಫಿಲ್ಟರ್ ಅಂತೀವಿ ಇದಕ್ಕೆ. ನೋಡಿ, ಇದನ್ನ ಟಕ್ ಅಂತ ಹಿಂಗೆ ಕೂರಿಸ್ಬೇಕು. ಇದು ಕುತ್ಕೊಂಡ್ರೆ ಇದು ಪ್ರಾಪರಾಗಿ ಕುತ್ಕೊಂಡಿರುತ್ತೆ, ಹೊರಗಡೆ ಬರಲ್ಲ.
ಈಸಿ.
ತೆಗಿಬೇಕಾದ್ರೆ ನೋಡಿ ಹಿಂಗೆ ಎಳೀರಿ, ಹಿಂಗೆ ಎಳೆದ್ಬಿಟ್ರೆ ಹಿಂಗೆ ಬರುತ್ತೆ.
ಓಕೆ, ಇವಾಗ ಗ್ಯಾಸ್ದೆಲ್ಲ ಸಿಲಿಂಡರ್ ಎಲ್ಲ ಫಿಕ್ಸ್ ಮಾಡ್ತೀವಲ್ಲ, ಸೌಂಡ್ ಬರುತ್ತಲ್ಲ ಆ ರೀತಿ.
ಹಾ ಸೇಮ್ ಇಷ್ಟೇ, ತುಂಬಾ ಈಸಿ.
ಅವನ ಆಕಾಶ್ ನೋಡಿದ್ರಾ ನನ್ಗೆ ಎಷ್ಟು ಪವರ್ ಇದೆ ಅಂತ, ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ.
ಆಮೇಲೆ ನೋಡಿ, ಔಟ್ಲೆಟ್ ವಿಚಾರಕ್ಕೆ ಬಂದ್ರೆ ನೋಡಿ, ಬೋತ್ ಸೈಡು ಪೈಪು ಸೇಮ್ ಇರುತ್ತೆ.
ಹ್ಮ್ ಓಕೆ.
ಒಂದು ಗನ್ನಿಗೆ ಕುತ್ಕೊಳ್ಳುತ್ತೆ, ಒಂದು ಮಿಷಿನಿಗೆ ಕುತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಎಷ್ಟು ಮೀಟರ್ ಇದೆ?
ಇದು ನಿಮಗೆ ಏಯ್ಟ್ ಮೀಟರ್ಸ್ ಬರುತ್ತೆ ಹೊಸು.
ಓಕೆ.
ಇದು ನೋಡಿ, ಇದ್ರ ಇದರಲ್ಲಿ ಏನು ಸ್ಕ್ರೂ ಸ್ಕ್ರೂ ಡ್ರೈವರು ಸ್ಪಾನರು ಏನು ಬೇಕಾಗಿರಲ್ಲ.
ಹ್ಮ್ ಹ್ಮ್
ಯಾವುದೇ ರೀತಿ ನಿಮಗೆ ಬಟ್ಟೆ ಗಿಟ್ಟೆ ಏನಿಲ್ಲ, ಬರೀ ಕೈಯಲ್ಲೇ ಟೈಟ್ ಮಾಡಬೇಕು.
ಓಕೆ,
ಇನ್ನೊಂದು ಸೈಡು ನಿಮಗೆ ಈ ರೀತಿ ಗನ್ನಿಗೆ ಬರುತ್ತೆ. ನೀವು ಕೂಡ ಫಿಕ್ಸ್ ಮಾಡ್ಬೋದು.
ಕೊಡಿ ನಾನು
ಫಿಕ್ಸ್ ಮಾಡಿ ನೋಡಿ, ಇಲ್ಲಿ ಸ್ವಿಚ್ ಇದೆ. ನೀವು ಫೈವ್ ಆಮ್ಸ್ ಪ್ಲಗ್ಗು, ನಿಮ್ಮ ಮನೇಲಿ ಈಗ ದೊಡ್ಡ ಪ್ಲಗ್ಗು ಎ ಎಚ್ ಅಂತ ಏನು ಬೇಕಾಗಿರಲ್ಲ, ನಾರ್ಮಲ್ ಫೈವ್ ಆಮ್ಸ್ ಪ್ಲಗ್ ಇದ್ರೆ ಸಾಕು. ಗನ್ ಹಿಡ್ಕೊ two twenty to two thirty watt five amps plug ಅಂದ್ರೆ ಅಷ್ಟೇ.
ಬೇಕಾಗುತ್ತೆ sir? Ma'am ಅಷ್ಟೇ ಸಾಕು ಸಾಕು.
ನೀವು ಈಗ ಸ್ವಿಚ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ಬಟನ್ ಕೊಟ್ಟಿದ್ದೀವಿ, ಇಲ್ಲಿ ಸ್ವಿಚ್ ಇದೆ. ಈ ಸ್ವಿಚ್ಚಲ್ಲಿ ನೀವು ಸ್ವಿಚ್ ಆನ್ ಮಾಡಿ, ಮಿಷಿನ್ ರನ್ ಆಗುತ್ತೆ. ಈಗ ನೋಡಿ, ರನ್ ಆಯಿತು. ರನ್ ಆದ ತಕ್ಷಣ ಹಿಂಗೆ ಇಟ್ಕೊಂಡಿರ್ಬೇಕು ಗನ್ನು. ವಿತಿನ್ ಟೆನ್ ಸೆಕೆಂಡ್ಸಲ್ಲಿ ಪ್ರೆಷರ್ ಬರುತ್ತೆ. ನೋಡಿ ಯಾವ ರೀತಿ ಪ್ರೆಷರ್ ಬರ್ತಾ ಇದೆ.
ಓ ಮೈ ಗಾಡ್, ಇಷ್ಟು ಫೋರ್ಸ್ಫುಲಿ ಆಗಿ ಬರ್ತಾ ಇದೆಯಲ್ಲ.
ಹೌದು, ಈ ಪ್ರೆಷರು ನಿಮಗೆ ಅಪ್ ಟು ಟ್ವೆಂಟಿ ಫೀಟ್ವರೆಗೂ ಹೋಗುತ್ತೆ.
ಓ, ಅಷ್ಟು ಫೋರ್ಸ್ಫುಲಿ ಆಗಿ ಬರ್ತಾ ಇದೆ,
ಫುಲ್ ಫೋರ್ಸ್ ಇದೆ. ನೀವು ನೋಡಿ,
ಎಷ್ಟು ಫೋರ್ಸ್ಫುಲಿ ಆಗಿ ಬರ್ತಾ ಇದೆ ಗಾಡಿ.
ಇದರಲ್ಲಿ ಮೋಡ್ ಕೂಡ ಚೇಂಜ್ ಮಾಡ್ಕೋಬೋದು ನೀವು. ಸೊ ಇದು ಝೀರೋ ಮೋಡ್ ಇದೆ, ಅಂದರೆ ನಿಮಗೆ ಈ ಗನ್ನಲ್ಲಿ ಇದೆ, ಈ ಗನ್ ಇದೆಯಲ್ವಾ, ಇದು ಝೀರೋ ಡಿಗ್ರಿ.
ಓಕೆ
ಝೀರೋ ಡಿಗ್ರಿ ಅಂದ್ರೆ ಇದು ಶಾರ್ಪ್ ಮೋಡ್ ಇರುತ್ತೆ. ನಿಮ್ಮ ಟೈರ್ ಹತ್ರ, ಮಡ್ಗಾಟ್ಸ್ ಹತ್ರ ಇದನ್ನ ಯೂಸ್ ಮಾಡಿ. ವೈಡ್ ಆಂಗಲ್ ಮಾಡ್ಕೊಬೇಕಂದ್ರೆ ಎರಡು ಬೆರಳಲ್ಲಿ ಹಿಂಗೆ ಕ್ಲೋಸ್ ಮಾಡಿದ್ರೆ ಸಾಕು. ಇಲ್ಲಿ ನೋಡಿ, ಎರಡು ಬೆರಳಲ್ಲಿ ಹಿಂಗೆ ಕ್ಲೋಸ್ ಮಾಡಿದ್ರೆ ಇದು ಕ್ಲೋಸ್ ಆಗುತ್ತೆ.
ಓಕೆ,
ಕ್ಲೋಸ್ ಆಗದಾಗ ನೋಡಿ ನಿಮಗೆ ವೈಡ್ ಆಂಗಲ್ ಬರುತ್ತೆ, ಹೌದಲ್ವಾ?
ಸ್ಪ್ರಿಂಕ್ಲರ್ ತರ.
ಹೌದು, ಇದು ಶಾರ್ಪು.
ಓಕೆ, ಹಾ, ಯಾವ ರೀತಿ ಬೇಕೋ ಆ ರೀತಿಯಾಗಿ ಸೆಟ್ ಮಾಡ್ಕೊಬೋದು.
ಹೌದು. ಸೊ ಇದರಲ್ಲಿ ನೀವು ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಫ್ಲೋರ್ ಆಗಿರ್ಬೋದು, ಸಿಟ್ಔಟ್ ಆಗಿರ್ಬೋದು, ಸಿಂಟ್ಯಾಕ್ಸ್ ಆಗಿರ್ಬೋದು, ರೇಲಿಂಗ್ಸ್ ಆಗಿರ್ಬೋದು, ಶಟರ್ಸ್ ಆಗಿರ್ಬೋದು, ಮನೆ ಕ್ಲೀನ್ ಮಾಡೋದಕ್ಕೆ, ಸೊ ಇಂಟರ್ಲಾಕ್ ಕ್ಲೀನ್ ಮಾಡಿ, ಎವ್ರಿ ಒನ್ ಏನು ಬೇಕಾದರೂ ನೀವು ಇದನ್ನ ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಓಕೆ.
ಈಗ ಅದು ಇಲ್ವಾ, ನಿಮ್ಮ ಮನೇಲಿ ಹಸು ದನ ಕೊಟ್ಟಿಗೆ ಇದೆಯಾ, ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಹೈನುಗಾರಿಕೆ ಇದೆಯಾ, ಕುರಿ ಸಾಕಿದ್ದೀರಾ, ಕೋಳಿ ಸಾಕಿದ್ದೀರಾ, ಅದನ್ನ ಪಾಟ್ರಿ ಇದೆಯಾ, ಅದನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಯೂಸ್ ಮಾಡ್ಕೋಬೋದು.
ಓಕೆ.
ಹಸು ಮೈ ತೊಳೆಯೋಕ್ಕೆ ಹಸು ಮೈ ತೊಳೆಯೋಕ್ಕೂ ವಾಶ್ ಮಾಡ್ಕೋಬೋದು ವೈಡ್ ಆ್ಯಂಗಲಲ್ಲಿ. ಕೊಟ್ಟಿಗೆ ತೊಳೆಯೋಕ್ಕೂ ಯೂಸ್ ಮಾಡ್ಕೋಬೋದು, ಫ್ಲೋರ್ ಕ್ಲೀನಿಂಗು ಯೂಸ್ ಮಾಡ್ಕೋಬೋದು. ಸೊ ಎಲ್ಲ ಕ್ಲೀನಿಂಗ್ ಯೂಸ್ ಮಾಡ್ಕೋಬೋದು. ಈಗ ನಿಮಗೆ ಕಾರ್ ವಿಷಯಕ್ಕೆ ಬಂದರೆ ಟೂ ಟು ತ್ರೀ ಮಿನಿಟ್ಸಲ್ಲಿ ಎಂಟೈರ್ ಕಾರ್ನ ನೀವು ವಾಟರ್ ವಾಶ್ನ ಮಾಡ್ಬೋದು. ಈಗ ಡೆಮೋ ತೋರಿಸ್ತೀನಿ ನೋಡಿ.
ನೋಡಿ ಯಾವ ರೀತಿ ಸೌಂಡ್ ಬರ್ತಾ ಇದೆ, ಪ್ರೆಷರ್ ನೋಡಿ ಯಾವ ರೀತಿ ಇದೆ. ಇದು ಟೈರ್ ಹತ್ರ ಮಾತ್ರ ಹೊಡಿಬೇಕಾದ್ರೆ ಶಾರ್ಪಲ್ಲಿ ಇಟ್ಕೊಂಡು ಹೊಡೀರಿ. ಅದರ್ವೈಸ್ ನೀವು ಈಗ ಕಾರಿಗೆ ವಾಶ್ ಮಾಡಬೇಕು, ಗ್ಲಾಸಿಗೆ ವಾಶ್ ಮಾಡಬೇಕಂದ್ರೆ ಸ್ವಲ್ಪ ವೈಡ್ ಮಾಡ್ಕೊಳ್ಳಿ. ನೀವು ಕೂಡ ವಾಶ್ ಮಾಡ್ಬೋದು, ಟ್ರೈ ಮಾಡಿ.
ಎಷ್ಟು ಫೋರ್ಸ್ಫುಲಿ ಬರ್ತಾ ಇದೆ ಗೊತ್ತಾ ಸರ್?
ಹೌದು ಮೇಡಮ್. ಈಗ ನೋಡಿ ಮೇಡಮ್, ಆ ಕಡೆ ನಿಮ್ಮ ಗಾಡಿ ಗಾಡಿ ವಾಶ್ ಆಗಿಲ್ಲ. ಸೊ ಹಾಫ್ ಸೈಡು ನಿಮಗೆ ವಾಶ್ ಮಾಡಿ ನಾನು ತೋರಿಸ್ತೀನಿ, ಆಮೇಲೆ ಆ ಕಡೆ ಕೂಡ ರಿಸಲ್ಟ್ ತೋರಿಸಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಓಕೆ
ಈಗ ಒಂದು ಸೈಡಲ್ಲಿ ನಾವು ವಾಟರ್ ವಾಶ್ ಮಾಡಿದ್ದೀವಿ ಅಲ್ವಾ, ಅರ್ಧ ಗಾಡಿನ ವಾಟರ್ ವಾಶ್ ಮಾಡಿದ್ದೀವಿ, ಅರ್ಧ ಗಾಡಿ ಉಳಿದಿದೆ ಹಂಗೆ. ಈಗ ಇದರಲ್ಲೇ ನಾನು ನಿಮಗೆ ಇದು ಒನ್ ಫಾರ್ಟಿ ಬಾರ್ ಪ್ರೆಷರ್, ಇನ್ನ ಇದರಲ್ಲಿ ನಾನು ಜಾಸ್ತಿ ಪ್ರೆಷರ್ ಇಟ್ಟಿಲ್ಲ.
ಓಕೆ
ಇದು one forty bar pressure machine ನಿಮಗೆ ಕೊಡ್ತಾ ಇರೋದು. ಇದರಲ್ಲಿ ನಿಮಗೆ ಒನ್ ಫಿಫ್ಟಿ ಬಾರು ಕೂಡ ಇದೆ. ನಿಮ್ಮದು ಗಾಡಿ ಸ್ವಲ್ಪ ದೊಡ್ಡದಿದೆ, ಈಗ ಹ್ಯಾಚ್ ಬ್ಯಾಕ್ ಸೀರೀಸ್ ಇದೆ, ಸಣ್ಣ ಪುಟ್ಟ ಗಾಡಿ ಇದೆ, ಬರೀ ಟೂ ವೀಲರ್ ಇದೆ ಅಂದರೆ ಒನ್ ತರ್ಟಿ ಬಾರು ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ.
ಓಕೆ
ಸೊ ಇದರಲ್ಲೇ ನಾನು ನಿಮಗೆ ಈಗ ಫಾರ್ಮಿಂಗ್ ಹೊಡೆದು ತೋರಿಸ್ತೀನಿ ಯಾವ ರೀತಿ ಫಾರ್ಮ್ ಬರುತ್ತೆ.
ಅಂದ್ರೆ ಆಲ್ರೆಡಿ ಇಷ್ಟಕ್ಕೆ ಕ್ಲೀನ್ ಆಗೋಯ್ತು, ಇಲ್ಲೊಂದ್ ಸ್ವಲ್ಪ ಡಸ್ಟ್ ಇತ್ತಲ್ಲ, ಈ ಫೋರ್ಸಿಗೆನೆ ವಾಟರ್ ಫೋರ್ಸಿಗೆನೆ
ಹೌದು, ಇದು ಬರೇ ಡಸ್ಟ್ ಕ್ಲೀನ್ ಆಗಿದೆ ನಿಮಗೆ. ಮೈಕ್ರೋ ಡಸ್ಟ್ ನಿಮಗೆ ಹೋಗ್ಬೇಕಂದ್ರೆ ಈ ರೀತಿ ಒಂದು ಫಾರ್ಮ್ ಕೆನನ್ ಕೊಡ್ತೀವಿ ನಾವು. ಸೊ ಇದರಲ್ಲಿ ಲಿಕ್ವಿಡ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ.
as prime ಅವ್ರದ್ದು.
ಹೌದು, ನಾವೇ ಲಿಕ್ವಿಡ್ ಪ್ರೊವೈಡ್ ಮಾಡ್ತೀವಿ.
ಓಕೆ
ಸೊ ಈ ಲಿಕ್ವಿಡ್ ಹಂಡ್ರೆಡ್ ಎಮ್ ಎಲ್ ಇಲ್ಲಿ ತೋರಿಸ್ತಾ ಇರ್ಬೋದು. ಈ ಬಾಟ್ಲಲ್ಲಿ ನಾವು ಎಲ್ಲ ನಿಮಗೆ ಮೆಜರ್ಮೆಂಟ್ ಇರುತ್ತೆ.
Okay
Hundred to two hundred M L ನೀವು ಲಿಕ್ವಿಡ್ ಹಾಕ್ಕೊಂಡ್ರೆ ಮಿಕ್ಕಿದೆಲ್ಲ ಮಿಕ್ಕಿದೆಲ್ಲ ವಾಟರ್ ಹಾಕ್ಕೋಬೋದು.
ಒಂದ್ಸಲಕ್ಕೆ. ಓಕೆ
ಸೊ ಈ ಒಂದು ಫಾರ್ಮ್ ಕೆನನಲ್ಲಿ ಅಪ್ ಟು ನೀವು ಎರಡರಿಂದ ಮೂರು ಕಾರ್ ವಾಶ್ ಮಾಡ್ಬೋದು. ಡಿಪೆಂಡ್ ಅಪಾನ್ ನಿಮ್ಮ ಯೂಸೇಜ್, ಹೆಂಗೆ ನೀವು ಹೊಡಿತೀರಾ ಫಾರ್ಮ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಸೊ ನೀವು ಹೊಡೆದ್ರೆ ಹತ್ತು ಟೂ ವೀಲರ್ಗೂ ಇದೇ ಒಂದು ಲೀಟ್ರಲ್ಲೇ ಹೊಡಿಬೋದು.
ಓಹೋ
ಸೊ ಅದರಿಂದ ನಾನು ನಿಮ್ಗೆ ಹೇಳಿದೆ, ಒಂದು ಲೀಟ್ರ್ ಲಿಕ್ವಿಡ್ ಇದ್ದರೆ ಮೂವತ್ತರಿಂದ ನಲವತ್ತೈದು ಸತಿ ನೀವು ಕಾರ್ನ ವಾಶ್ ಮಾಡ್ಕೋಬೋದು. ಅಂದರೆ ನಿಮಗೆ ಇಡೀ ಒಂದು ಆರರಿಂದ ಏಳು ತಿಂಗಳವರೆಗೂ ನಿಮಗೆ ಲಿಕ್ವಿಡ್ ಪರ್ಚೇಸ್ ಮಾಡೋ ಅವಶ್ಯಕತೆ ಇರಲ್ಲ, ನಾವೇ ಫ್ರೀ ಕೊಟ್ಟಿರ್ತೀವಿ.
ಓಕೆ, ಅಂದ್ರೆ ನಾನು ಈ ಮಷಿನ್ ತಗೊಂಡ್ರೆ ಇದು ಫ್ರೀಯಾಗಿ ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಮೇಡಮ್,
ನಂದಿನಿ, ಎಷ್ಟೊಂದು ಲಡ್ಡು ಒಂದು ಬಾಯಿಗೆ ಬೀಳ್ತಾ ಇದೆ ಇವತ್ತು ನಿನಗೆ. ನಮ್ದು ಆರಿಂದ ಏಳು ತಿಂಗಳಿಗೆ ಹೆಚ್ಚು ಕಡಿಮೆ ಅಂದ್ರು ಕನಿಷ್ಠ ಅಂದ್ರೆ ಮೂವತ್ತು ಸಾವಿರ ದುಡ್ಡು ಉಳೀತು.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಒಂದ್ಸತಿ ಕಾರು ಹೊರಗಡೆ ತೆಗಿತೀವಿ ಅಂದ್ರೆ ಪ್ರತಿ ಸಲನೂ ಸರ್ವಿಸ್ ಸೆಂಟರಿಗೆ ಕೊಡ್ತಾ ಇದ್ದೆ.
ಹೌದು ಹೌದು.
ಯಾಕೆ ಅಂದ್ರೆ ನನಗೆ ವಾಶ್ ಮಾಡೋಕೆ ಟೈಮ್ ಇಲ್ಲ,
ಸೊ ಈ ಥರ ಒಂದು ಮಿಷಿನ್ ಇದ್ದರೆ ಆರಾಮಾಗಿ ನಿಮ್ಮ ಕಾರ್ ಡಿಕ್ಕಿಯಲ್ಲೂ ಇಟ್ಕೋಬೋದು, ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಆರಾಮಾಗಿ ವಾಶ್ ಮಾಡ್ಕೋಬೋದು, ಕ್ಯಾರಿ ಕೂಡ ಮಾಡ್ಕೋಬೋದು.
ನಾವು ಕ್ಯಾರಿ ಮಾಡ್ಬೋದು.
ಯಾಕಂದರೆ ಇದು ಫೈವ್ ಆ್ಯಮ್ಸ್ ಪ್ಲಗ್ಗು.
ಎಷ್ಟು ವೆಯ್ಟ್ ಇದೆ ಇದು?
ಸೊ ನಿಮಗೆ ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ max to max.
ಈಸಿಯಾಗಿ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು.
So foam cannon fit ಮಾಡೋದು ತುಂಬ ಈಸಿ. ಈ ಟ ಇದು ಕ್ಯೂ ಆರ್ ಸಿ ಅಂತ ಕೊಟ್ಟಿರ್ತೀವಿ ಒಂದು, ಇದು ಅಟ್ಯಾಚ್ಮೆಂಟು, ಇದು ಹಿಂಗೆ ಕುತ್ಕೊಳ್ಳುತ್ತೆ.
ಏನ್ ಸರ್ ಇದು ಪ್ರೀಮಿಯಂ ಕ್ವಾಲಿಟಿ ಇದೆ?
ಹೌದು, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಇದನ್ನು ಜಸ್ಟ್ ಈ ರೀತಿ ಫಿಕ್ಸ್ ಮಾಡಿ, ಥ್ರೆಡ್ ಸಿಸ್ಟಮ್ ಎಲ್ಲ ಏನು ನಿಮಗೆ ಸ್ಕ್ರೂ ಡ್ರೈವರ್ ಸ್ಪಾನರ್ ಏನು ಬೇಕಾಗಿರಲ್ಲ, ಇದು ಕ್ಲಿಪ್ಪಿಂಗ್ ಇರುತ್ತೆ, ಸರಿನಾ?
ಓಕೆ
ಸೊ ಈ ಫಾರ್ಮ್ ಕೆನಲಲ್ಲಿ ನಿಮಗೆ ಫಾರ್ಮಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಗಟ್ಟಿ ಪ್ರಮಾಣದಲ್ಲಿ ಬರುತ್ತಂದರೆ, ನೀವು <laughs> ಪೇಸ್ಟ್ರಿ ಕೇಕ್ ನೋಡಿದಿರಲ್ಲ, ಆ ಕ್ರೀಮ್ ಯಾವ ರೀತಿ ಇರುತ್ತೆ, ಸೊ ಅದೇ ಪ್ರಮಾಣದಲ್ಲಿ ನಿಮಗೆ ಫಾರ್ಮ್ ಲಿಕ್ವಿಡ್ ಕೂಡ ಬರುತ್ತೆ.
ಓಕೆ
ಸೊ ನಿಮಗೆ ಲಿಕ್ ತೋರಿಸ್ತೀನಿ ನೋಡಿ ಡೆಮೋ.
ಓ.
ನೀವು ಕೂಡ ಟ್ರೈ ಮಾಡ್ಬೋದು, ಟ್ರೈ ಮಾಡಿ. ಎರಡು ಕೈಯಲ್ಲಿ ಇಟ್ಕೊಳ್ಳಿ, ಟ್ರೈ ಮಾಡಿ, ಮುಂದೆ ಹೋಗಿ ಕೂಡ ಹೋಗಿ. ಸೊ ಈ
ಕಂಪ್ಲೀಟ್ ಆಗಿ ಬಿಳಿ ಹುಡುಗಿ ಕಂಡಂಗೆ ಕಾಣಿಸ್ತಾ ಇದೆ ನನ್ನ ಕಾರ್ ಇವಾಗ.
ಹೌದು, ಈ ರೀತಿ ಒಂದು ಫಾರ್ಮ್ ಮಾಡಿದ್ರೆ ನೋಡಿ, ಅರ್ಧ ಕಾರಿಗೆ ಒಂದು ಹಂಡ್ರೆಡ್ ಎಮ್ ಎಲ್ ಹೋಗಿಲ್ಲ ಅಲ್ವಾ?
ಹ್ಮ್ ಹೌದು. ಹಾ ಹಾ
ಆದರೆ ನೀವು ಥಿಂಕ್ ಮಾಡಿ, ಹಂಡ್ರೆಡ್ ಎಮ್ ಎಲ್ ಲಿಕ್ವಿಡಲ್ಲಿ nine hundred M L water use ಮಾಡಿ ನಾವು ಹಂಡ್ರೆಡ್ ಎಮ್ ಎಲ್ ಕೂಡ ಖರ್ಚು ಮಾಡಿಲ್ಲ, ಎಷ್ಟು ಕ್ಲೀನಾಗಿ ಫಾರ್ಮಿಂಗ್ ಆಗಿದೆ.
ಹ್ಮ್ ಹ್ಮ್
ಸೊ ಇದು ಹೊಡೆಯೋದ್ರಿಂದ ನಿಮಗೆ ತಿಕ್ಕೋದು ಉಜ್ಜೋದು ಬೇಕಾಗಿರೋದಿಲ್ಲ, ಅಂದರೆ ನಿಮಗೆ ರಬ್ ಮಾಡಬೇಕು ಅದೇನಿಲ್ಲ.
ಹ್ಮ್ ಹ್ಮ್ ಮತ್ತದೇನು ಬೇಕಾಗಿಲ್ಲ, ಅವಶ್ಯಕತೆನೇ ಇಲ್ಲ.
ನಿಮಗೆ ಇಲ್ಲ, ನಿಮಗೆ ನೀಡಿದ್ಯಾ?
ಡಸ್ಟ್ ಎಲ್ಲ ಹೋಗಿರುತ್ತಾ?
ಹಾಂ, ನಿಮಗೆ ನೀಡಿದ್ರೆ ಕಾಟನ್ ಬಟ್ಟೆ ಇರುತ್ತಲ್ವಾ, ಅದರಲ್ಲಿ ಸುಮ್ಮನೆ ಹಿಂಗೆ ಒರೆಸ್ಕೊಳ್ಳಿ, ಉಜ್ಜಕ್ಕೆ ಹೋಗ್ಬೇಡಿ.
ಓಕೆ.
ಯಾಕಂದರೆ ಇದು ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಏನು ಇಳಿತಾ ಇದೆ ಈ ಡಸ್ಟು, ಇಲ್ಲಿ ತೋರಿಸ್ತಾ ಇರ್ಬೋದು ನೀವು, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಡಸ್ಟು ಯಾವ ರೀತಿ ಕೊಳೆ ಎಲ್ಲ ಇಳಿದಿದೆ ನೋಡಿ.
ಹ್ಮ್ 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 ಹೌದು.
ಇಲ್ಲಿ ಟೈರ್ ಹತ್ರ ಎಲ್ಲ ತೋರಿಸಿ ಯಾವ ರೀತಿ ಕೊಳೆ ನೋಡಿ, ಮೇಲ್ಗಡೆಯಿಂದ ಹಿಂಗೆ ಹಿಡ್ಕೊಂಡ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಈ ರೀತಿ ಫಾರ್ಮ್ ಹೊಡೆದ್ಬಿಟ್ಟು ನೋಡಿ ಯಾವ ರೀತಿ ಇಳಿತಾ ಇದೆ.
ಹ್ಮ್ ಒನ್ ಟೂ ಮಿನಿಟ್ಸ್ ಆಗಿದೆ.
ಆಮೇಲೆ ಅಗೇನ್ ಒಂದು ಟೂ ಟು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಅಗೇನ್ ನೀವು ವಾಟರ್ ವಾಶ್ ಮಾಡಿಬಿಟ್ರೆ ನಿಮ್ಮ ಮನೆಯಲ್ಲೇ ನೀವು ಸರ್ವಿಸ್ ಸ್ಟೇಷನಲ್ಲಿ ವಾಶ್ ಮಾಡ್ದಂಗೆ ಆಗುತ್ತೆ.
ಓಕೆ. ನನ್ಗೆ ಇವಾಗ ಯಾವ ತರ ಕಾಣಿಸ್ತದೆ, ನಾವೆಲ್ಲ ಫೇಸ್ ವಾಶ್ ಮಾಡ್ತೀವಲ್ಲ ಅವಾಗ ಈ ತರ ಎಲ್ಲ ನೊರೆ ಎಲ್ಲ ಬರುತ್ತಲ್ಲ, ಆ ರೀತಿ ಕಾಣಿಸ್ತಾ ಇದೆ.
ಹೌದಾ? ಹೌದು ಮ್ಯಾಮ್, ಯಾಕಂದರೆ ಇದು ನಾವು ಕೊಡ್ತಕ್ಕಂಥ ಫಾರ್ಮು ಪ್ಯೂರ್ಲಿ ನಿಮಗೆ ಒರಿಜಿನಲ್ಲು ವ್ಯಾಕ್ಸ್ ಕಂಟೆಂಟ್ ಆಗಿರುತ್ತೆ, ಆಸಿಡ್ ಏನು ಮಿಕ್ಸ್ ಮಾಡಿರಲ್ಲ. ಸೊ ನಿಮ್ಮ ಗಾಡಿ ಶೈನ್ ನಿಮ್ಮ ಗಾಡಿ ಶೈನ್ ಆಗಿರ್ಬೋದು, ಪೇಂಟ್ ಆಗಿರ್ಬೋದು, ಯಾವ ರೀತಿ ಹಾಳಾಗಲ್ಲ.
ಏನು ಡ್ಯಾಮೇಜ್ ಆಗಲ್ಲ. ಓಕೆ, ಇವಾಗ ಒಂದ್ಸಲ ತಗೊಂಡ್ ಹೋಗ್ತೀವಿ, ನೆಕ್ಸ್ಟ್ ಸಲ ಖಾಲಿ ಆಗುತ್ತೆ ಅಂತ ಆರು ತಿಂಗಳಾದ್ಮೇಲೆ ಅಂದ್ರೆ ನಿಮ್ಮಲ್ಲಿ ಪರ್ಚೇಸ್ ಮಾಡ್ಬೋದಾ?
ಹಂಡ್ರೆಡ್ ಪರ್ಸೆಂಟ್. ನೀವು ಈ ಸ್ಟೋರಿಗೆ ಬರೋಕ್ಕಾಗಿಲ್ಲ ಅಂದರೆ ಒಂದು ಫೋನ್ ಮಾಡಿ, ನಾನು ಕೊರಿಯರ್ ಮಾಡಿಕೊಡ್ತೀನಿ.
ಸಿಗುತ್ತಾ? ಓಕೆ. ಹ್ಮ್ ಹ್ಮ್
ನೋಡಿ, ಈಗ ಫಾರ್ಮ್ ಹೊಡ್ತಿದ್ದೀವಲ್ವಾ, ಈಗ ನೋಡಿ ವಾಟರ್ ವಾಶ್ ಮಾಡೋಣ, ಯಾವ ರೀತಿ ಬರುತ್ತೆ ನೋಡಿ. ವಾಟರ್ ವಾಶ್ ಮಾಡಬೇಕಾದ್ರೆ ನಾವು ನೀರು ಕೂಡ ಸೇವ್ ಮಾಡ್ಕೋಬೋದು. ಮೇಲ್ಗಡೆಯಿಂದ ಹೊಡ್ಕೊಂಬಂದ್ರೆ ನೀರು ಎಲ್ಲ ಕ್ಲೀನಾಗಿ ಡೌನಾಗಿ ಇಳಿದ್ಬಿಡುತ್ತೆ.
ಓ, ನೀರು
ಅಪ್ ಟು ನೀವು ಫಾರ್ಟಿ ಫೈವ್ ಡಿಗ್ರಿವರೆಗೂ ಆ್ಯಂಗಲ್ ಇಟ್ಕೋಬೋದು. ಇದು ನೋಡಿ ಅಗಲ ಮಾಡಿದ್ದೀನಿ, ನೋಡಿ ಅಗಲ ಹೆಂಗೆ ಬರ್ತಾ ಇದೆ.
ಒಂದೇ ಸಲ ಹೋಗುತ್ತೆ ಎಲ್ಲ.
ಒಂದೇ ಸಲ ಮೇಲ್ಗಡೆಯಿಂದ ಹಿಂಗೆ ಇಟ್ಕೊಂಬಂದ್ಬಿಟ್ರೆ ಸಾಕು ನೀವು ನೋಡಿ. ಸೊ ನೀವು ಸರ್ವಿಸ್ ಸ್ಟೇಷನಲ್ಲಿ ಹೋದರೂ ಇಷ್ಟು ಕ್ಲೀನಾಗಿ ವಾಶ್ ಮಾಡಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಮಾಡಿಕೊಡ್ತಾರೆ.
ಕರೆಕ್ಟ್.
ಅದರಲ್ಲಿ ಏನಂದರೆ ನಿಮಗೆ ವೇಟ್ ಮಾಡಬೇಕು, ನೀವು ಬೆಳಿಗ್ಗೆ ಗಾಡಿ ಬಿಟ್ಟರೆ ಮಧ್ಯಾಹ್ನದವರೆಗೂ ವೇಟ್ ಮಾಡಬೇಕಾಗುತ್ತೆ.
ಹೌದು.
ಸೊ ಈ ರೀತಿ ಒಂದು ಮಿಷಿನ್ ಇದ್ದರೆ ನಿಮ್ಮ ಮನೆಯಲ್ಲಿ ನೀವೇನು ಬೇಕಾದರೂ ನಿಮ್ಮ ಟೈಮಿಗೆ ತಕ್ಕಂತೆ ನೀವು ಆರಾಮಾಗಿ ಎಷ್ಟು ಬೇಕಷ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೋದು,
ಜಸ್ಟ್ ಒಂದ್ ಐದ್ ನಿಮಿಷದಲ್ಲಿ ನಮ್ ಕಾರ್ ರೆಡಿ ಆಗೋಗುತ್ತೆ.
ಇಡೀ ಕಾರ್ ವಾಶ್ ಮಾಡ್ಕೋಬೋದು. ಓಡಿ ಈಗ ನೋಡಿ, ಒಂದು ಸೈಡ್ ಮಾತ್ರ ವಾಶ್ ಆಗಿದೆ, ಅನದರ್ ಸೈಡ್ ಕೂಡ ನೋಡ್ಬೋದು ಯಾವ ರೀತಿ ಗಲೀಜಿದೆ. ನಾವು ಒಂದು ಫೈವ್ ಟು ಏಯ್ಟ್ ಮಿನಿಟ್ಸಲ್ಲಿ ನಾವು ಎಲ್ಲ ಕ್ಲೀನಾಗಿ ಇದನ್ನು ವಾಶ್ ಮಾಡಿದ್ದೀವಿ, ನೋಡ್ಕೋಬೋದು.
ಆ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀನಿ ಇವಾಗ ಹೆಂಗ್ ಕಾಣಿಸ್ತದೆ ಅಂತ ಹೇಳಿ. ಹ್ಮ್ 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 ಅದೇ ನಾವು ತಗೊಂಡಿದ್ದು ಒಂದು ಮಿನಿಮಮ್ ಅಂದ್ರೆ ಒಂದು ಎಂಟು ನಿಮಿಷ ಆಗಿರ್ಬೋದೇನೋ, ಅಷ್ಟು ಆಗಿಲ್ಲ.
ಏಯ್ಟ್ ಮಿನಿಟ್ಸಲ್ಲಿ ನಾವು ಹಾಫ್ ಕಾರ್ನ ಅದು ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀವಿ.
ಅದೇ ಇಷ್ಟು ದೊಡ್ಡ ಕಾರ್ನ ಅಷ್ಟು ಬೇಗ ಇದ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಮನೇಲಿ ನಾವು ಫಾರ್ ಎಕ್ಸಾಂಪಲ್ ಸರ್ವಿಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ, ಬಕೆಟಲ್ಲಿ ನೀರು ತಗೋ, ಅದಕ್ಕೆ ಶಾಂಪು ಕದ್ರಕ್ಕೋ, ಉಜ್ಜು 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 ನನಗೆಂತೂ ಸಾಕಾಗೋಗಿತ್ತು.
ಮ್ಯಾಮ್, ಈಗ ಲಕ್ಷಗಟ್ಟಲೆ ಕೊಟ್ಟು ಕಾರ್ ತೊಗೊಂಡಿರ್ತೀರಾ, ಒಂದು ಐದು ಹತ್ತು ಸಾವಿರ ಕೊಟ್ಟು ಒಂದು ಪ್ರೆಷರ್ ವಾಷರ್ ಇಟ್ಕೊಂಡ್ರೆ ಅದು ನಿಮಗೆ ವರ್ತ್ ಅನಿಸುತ್ತೆ. ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು ನೀವು ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು. ಮೇ ಮೈನರ್ ಏನಾದರೂ ಕೆಲಸ ಬಂದರೆ, ಏನಾದರೂ ಸರ್ವಿಸ್ ಬಂದರೆ ಒಂದು ಫೋನ್ ಮಾಡಿ ಸಾಕು, ನಿಮ್ಮ ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡ್ಕೊಡ್ತೀವಿ ಅಂತಂದರೆ.
ಅಂದರೆ ಸರ್ವಿಸ್ ಮನೆಗೇನೆ ಬರ್ತೀರಾ?
ಮ್ಯಾಮ್, ಮನೆಗೆ ಬರೋದಿಲ್ಲ, ಸ್ಟೋರಿಗೆ ಬರಬೇಕಾಗುತ್ತೆ. ಮೈನರ್ ಇದ್ದರೆ ನಿಮಗೆ ವೀಡಿಯೋ ಕಾಲಲ್ಲಿ ಹೇಳ್ಕೊಡ್ತೀನಿ. ನೀವು ತುಂಬ ದೂರ ಇದ್ದೀರಾ, ನಿಮಗೆ ವೀಡಿಯೋ ಕಾಲಲ್ಲಿ ಸಪೋರ್ಟ್ ಮಾಡಿ ನಾವು ಸರ್ವಿಸ್ನ ಮಾಡಿಕೊಡ್ತೀವಿ. ಅದರಲ್ಲೂ ಇಲ್ಲ ಅಂತ ಹೇಳಿದ್ರೆ ಸ್ಪೇರ್ ಸಪೋರ್ಟ್ ಬೇಕಂದ್ರೂ ಸ್ಪೇರ್ಸ್ನ ಕೊರಿಯರ್ ಮಾಡ್ತೀವಿ. ಈಸಿ ಟು ಫಿಟ್. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ವೀಡಿಯೋಸ್ ಇದೆ, ಯಾವ ಯಾವ ರೀತಿ ನೀವು ಹೇಗೆ ಹೇಗೆ ರಿಪೇರಿ ಮಾಡ್ಬೋದು ಅಂತ. ಮೈನರ್ ಪ್ರಾಬ್ಲಮ್ ಬಂದರೆ ಅದು ಕೂಡ ನೋಡಿ ನೀವು ರೆಡಿ ಮಾಡ್ಕೋಬೋದು. ಈ ರೀತಿ ಸಪೋರ್ಟ್ ಕಸ್ಟಮರ್ಗೆ ಯಾರೂ ಕೊಡಲ್ಲ, ಎ ಎಸ್ ಪ್ರೈಮ್ ಅವ್ರು ಮಾತ್ರ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಅಂದರೆ ಒಬ್ಬರು ಕಸ್ಟಮರ್ಗೆ ಇಷ್ಟು ಪೇಷನ್ಸಿಂದ ಹೇಳ್ಕೊಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್ ನೀವು. ತೋರಿಸ್ತಾರೆ, ಹೇಳ್ತಾರೆ, ತಗೊಳ್ಳಿ, ತಗೊಂಡ್ರೆ ತಗೊಂಡ್ರೆ, ಬಿಟ್ರೆ ಬಿಡಿ. ಆದರೆ ನೀವು ಖುದ್ದಾಗಿ ಬಂದು ನೀವು ಇಲ್ಲ ಡೆಮೋ ನೋಡಿ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ತೀರ, ನಿಜವಾಗ್ಲೂ ಗ್ರೇಟ್. ನನಗೆ ಈ ಥರದೊಂದು ಪ್ರಾಡಕ್ಟ್ ಬೇಕಿತ್ತು. ನನಗೆ ಇವಾಗ ಹೊರಗಡೆ ಕ್ಲೀನ್ ಆಯಿತು, ಒಳಗಡೆ ಬೇಕಲ್ಲ. ಯಾಕೆಂದರೆ ನಾನು ಎಲ್ಲೋ ರೈತರನ್ನ ಇಂಟ ರೈತರ ಇಂಟರ್ವ್ಯೂ ಮಾಡೋಕೆ ಹೋಗ್ತೀನಿ, ಯಾವುದೋ ತೋಟಕ್ಕೆ ಹೋಗ್ತೀನಿ, ಯಾವುದೋ ಬೆಟ್ಟಕ್ಕೆ ಹತ್ತೀನಿ, ಕಾಲಲ್ಲಿ ಅಷ್ಟು ಧೂಳಿರುತ್ತೆ, ಅಲ್ಲೆಲ್ಲ ಕೊಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಕೂತ್ಕೊಂಡ್ರೆ ಸಾಕು, ಇಳಿದ್ರೆ ಸಾಕು, ಮಣ್ಣೆಲ್ಲ ಕ್ಯಾರಿ ಆಗಿರುತ್ತೆ. ಒಂದ್ ಕಡೆ ರೋಡಲ್ಲಿ ಹೊರಗಡೆ ಎಷ್ಟು ಧೂಳು ತುಂಬಿರುತ್ತೆ ಕಾರ್ಗೆ, ಅದೇ ರೀತಿ ಕಾರ್ ಒಳಗಡೆನೂ ಬಂದಿರುತ್ತೆ. ಅದನ್ನ ಕ್ಲೀನ್ ಮಾಡ್ಬೇಕಲ್ಲ.
ಹೌದೌದು ಮ್ಯಾಮ್, ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಇದೆ ಅಂತ ಹೇಳಿದೆ ನಾನು. ಕಾಂಬೋ ಆಫರಲ್ಲಿ ನಿಮಗೆ ವ್ಯಾಕ್ಯೂಮ್ ಕೂಡ ತೋರಿಸ್ಕೊಡ್ತೀನಿ. ಆ ವ್ಯಾಕ್ಯೂಮ್ ಕ್ಲೀನರು ಯಾವ ರೀತಿ ಕೆಲಸ ಮಾಡುತ್ತೆ, ಕಾರ್ಗೆ ಯಾವ ರೀತಿ ಕೆಲಸ ಮಾಡುತ್ತೆ, ಮನೇಲಿ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಕೂಡ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ನಿಮಗೆ ಡೆಮೋ, ಲೈವ್ ಡೆಮೋ ತೋರಿಸ್ತೀನಿ, ಬನ್ನಿ.
ಎಷ್ಟು ಸಫಿಷಿಯೆಂಟ್ ಆಗಿದೆ ಸರ್? ಇಷ್ಟುದ್ದ ಬರುತ್ತೆ ಲೆಂತು.
ಪೈಪ್ ನೋಡಿ, ಕಂಪ್ಲೀಟ್ಲಿ ನಿಮಗೆ ಏಯ್ಟ್ ಮೀಟರ್ಸ್ ಅಂದರೆ ಏಯ್ಟ್ ಮೀಟರ್ಸೇ ಕೊಡ್ತೀವಿ.
ಓಕೆ,
ನಿಮಗೆ ಮಾರ್ಕೆಟಲ್ಲೂ ತುಂಬ ಬೇರೆ ಚೈನಾ ಮಿಷಿನ್ ಎಲ್ಲ ಬರುತ್ತೆ, ಒಂದು ಹೇಳೋದು ಒಂದು ಕೊಡೋದು ಒಂದು ಮಾಡ್ತಾರೆ. ಸೊ ನಮ್ಮ ಹತ್ರ ಆ ರೀತಿ ಇಲ್ಲ, ಏನು ಹೇಳಿದೀವೋ ಅದೇ ಥರ ನಿಮಗೆ ಪ್ರೊವೈಡ್ ಮಾಡ್ತೀವಿ.
ಹೆಂಗೆ ನಾವು ಡೆಮೋ ಆದಂಗೆ ಆಗಬೇಕು, ಅದ್ರ ಜೊತೆ ನನ್ನ ಕಾರು ಕ್ಲೀನ್ ಆಗಬೇಕು. ಸರ್ವಿಸಿಗೆ ಬಿಟ್ಟಿದ್ರೆ ಸಾವಿರ ರೂಪಾಯಿ. ಹೊರ್ಗಡೆ ಅಂತೂ ಪಳ ಪಳ ಹೊಳೆಯಂಗಾಯ್ತು, ಆದರೆ ಒಳಗಡೆ ಎಷ್ಟು ಗಲೀಜಿದೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಎಷ್ಟು ಡಸ್ಟ್ ಇದೆ ಅಂತ ಹೇಳಿ. ಇದನ್ನ ನಾನು ಹೇಗೆ ಕ್ಲೀನ್ ಮಾಡಲಿ ಇವಾಗ? ನಾವಾಗಿದ್ರೆ ಹೆಂಗೆ ಕ್ಲೀನ್ ಮಾಡಬೇಕಿತ್ತು, ಸರ್ವಿಸ್ ಸ್ಟೇಷನಿಗೆ ಬಿಡಲೇಬೇಕಿತ್ತು. ಇಲ್ಲ ಅಂತ ಹೇಳಿದರೆ ಏನು ಏನು ಒಂದು ಈಸಿಯಾಗಿ ಒಂದು ಟ್ರಿಕ್ಸ್ ಮಾಡಿದರು ಆಕಾಶ್ ಅವರು. ಒಂದು ಹದಿನೈದು ರೂಪಾಯಿಗೆ ಕಸ ಎತ್ತ ಪೊರ್ಕೆ ಮತ್ತು ಚಿಕ್ಕದೊಂದು ಬ್ರಷ್ ಬರುತ್ತಲ್ಲ, ಅದನ್ನು ಕುತ್ಕೊಂಡು ಯಾವಾಗಲೂ ನೀನು ಬಾಚಕು ಬಾಚಕು ಅಂತ ಹೇಳೋರು. ಆದರೆ ಇವಾಗ ಒಂದು ಸೊಲ್ಯೂಷನ್ ಸಿಕ್ಕಿದೆ, ಏನಂತ ತೋರಿಸ್ತೀನಿ ಬನ್ನಿ ಸರ್. ತಗೊಬನ್ನಿ ಸರ್ ನಿಮ್ಮ ಮಷೀನ್ನ. ನಾನು Car washer ಡೆಮೋ ನೋಡ್ತಾ ಇದ್ದೆ, ಮತ್ತೊಬ್ರು ಕಸ್ಟಮರ್ ಬಂದರು, ನಾನೇ ತಗೊಳಕ್ ಬಂದಿನಿ ತಾನೆ, ಅವ್ರ ರಿವ್ಯೂನು ಕೇಳೋಣ ಏನು ಹೇಳ್ತಾರೆ ಅಂತ ಹೇಳಿ. ಮೇಡಮ್, ಎಲ್ಲಿಂದ ಬಂದಿರೋದು, ನಿಮ್ಮ ಹೆಸರು?
ನಾವು ಬಸವೇಶ್ವರನಗರದಿಂದ, ಮಮತಾ ಅಂತ ನನ್ನ ಹೆಸರು.
ಓಕೆ, ಏನು ತಗೊಳ್ಳಿಕ್ಕೆ ಬಂದಿದ್ದೀರಾ?
ಕಾರ್ ವಾಷಿಂಗ್ಗೆ ಹೈ ಪ್ರೆಷರ್ ಇರೋದು ಮೋಟ್ರದ್ದು ನೋಡ್ತಾ ಇದ್ವಿ ಯಾವುದು ಅಂದ್ಬಿಟ್ಟು ಅಂತ. ಬಟ್ ಮನೇಲಿ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇಲ್ಲ. ಸೊ ಹಾಗಾಗಿ ಇಲ್ಲಿ ಚೆನ್ನಾಗಿದೆ ಅಂತ ನನ್ನ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು.
ಹ್ಞೂ
ಸೊ ಅವ್ರ ಮೂಲಕ ಬಂದಿದ್ದೆ.
ಓಕೆ. ಓ, ಮುಂಚೆ ಬೇರೆ ಬ್ರ್ಯಾಂಡ್ ಯಾವುದೋ ಯೂಸ್ ಮಾಡ್ತಾ ಇದ್ರಿ.
ಹಾಂ, ಹೌದು ಹೌದು.
ಓಕೆ, ನಿಮ್ಮ ಫ್ರೆಂಡ್ ರೆಫರ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಇವಾಗ ತೊಗೊಂಡೋಗಿ ಬಂದಿದ್ದೀರಾ.
ಯಾ, ಹಾಂ ಹೌದು.
ಓಕೆ, ಎಷ್ಟು ಕಾರ್ ಇದೆ, ಎಷ್ಟು ಬೈಕ್ ಇದೆ?
ಮೂರು ಕಾರ್ ಇದೆ, ಎರಡು ಬೈಕ್ ಇದೆ ಮೇಡಮ್.
ನೋಡಿದ್ರಾ, ಮೂರು ಕಾರು ಎರಡು ಬೈಕು ಸರ್ವಿಸಿಗೆ ಬಿಟ್ಟರು ಅಂತ ಹೇಳಿದ್ರೆ ಒನ್ ಟೈಮ್ಗೆ ಅಲ್ಲೇ ಹೋಯ್ತು ಏಳು ಸಾವಿರ.
ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಇವಾಗ ಉಳ್ಸ್ ಉಳಿಸ್ದಂಗೆ ಆಯ್ತಲ್ಲ.
ಖಂಡಿತ ಖಂಡಿತ.
ನೀವು ಯಾವುದು ತಗೊಳ್ತಾ ಇದ್ದೀರಾ ಮೇಡಮ್? ಯಾವ ಚೂಸ್ ಮಾಡಿದ್ರಿ?
ಯಾ, ನಾನು ಇದನ್ನು ಪ್ರಿಫರ್ ಮಾಡ್ತೀನಿ.
ಯಾಕೆ?
Because ನಮಗೆ ವೆಹಿಕಲ್ಸು ಜಾಸ್ತಿ ಇದೆ ಮತ್ತು ಮೋರೋವರ್ the pressure control ತುಂಬ ಚೆನ್ನಾಗಿದೆ ಇದಕ್ಕೆ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ. ಆ್ಯಂಡ್ ನನಗೆ ಏನು ಫೀಸಿಬಿಲಿಟಿ ಬೇಕಾಗಿದೆಯೋ ಅದಕ್ಕೆ ಕರೆಕ್ಟಾಗಿದೆ ಇದು.
ಓಕೆ,
ಸೊ ಸೊ ಪ್ರೆಷರ್ ಅದರಿಂದ ಬರೋದು ಮತ್ತು ಡೆಮೋ ಕೂಡ ತೋರಿಸಿದ್ರು, ತುಂಬ ಚೆನ್ನಾಗಿ ಕಾರೆಲ್ಲ ವಾಶ್ ಆಗುತ್ತೆ.
ಅಂದರೆ ನಿಮ್ಗೆ ಅಫೋರ್ಡೆಬಲ್ ಪ್ರೈಸ್ ಅನ್ನಿಸ್ತಾ?
ಖಂಡಿತ ಖಂಡಿತ, ಪ್ರೈಸ್ ಕೂಡ ವರ್ತ್ ಇದೆ, ವರ್ತ್ ಇದೆ, ವರ್ತ್ ಇದೆ.
ವರ್ತಾ ಅಷ್ಟು ಕೊಡಲಿಕ್ಕೆ?
ಯಾ, ಖಂಡಿತ ಮಾಡ್ತೀವಿ.
ಓಕೆ, ನೀವು ಹಂಗಾರೆ ಇನ್ನೊಬ್ರನ್ನ ರೆಫರ್ ಮಾಡ್ತೀರಾ? ನೀವು ಕೂಡ ರೆಫರ್ ಮಾಡಿ, ಚೂಸ್ ಮಾಡಿ ಎ ಎಸ್ ಪ್ರೈಮ್.